ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. Eshavasyam ವೀಕ್ಷಕ ಬಾಂಧವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ 2025ನೇ ಇಸ್ವಿಯ ಏಪ್ರಿಲ್ ತಿಂಗಳಿನ ರಾಶಿ ಭವಿಷ್ಯ. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ದೇಹಭಾವವಾಗಿರ್ತಕ್ಕಂತಹ ಜನ್ಮಸ್ಥಾನದಲ್ಲಿ ಗುರುವು ಇರುವುದರಿಂದ ದೇವತಾ ಅನುಗ್ರಹವು ಸ್ವಲ್ಪ ಮಟ್ಟಿಗೆ ಇದ್ದು, ಶತ್ರುವಿನ ಮನೆಯಾದರೂ ದೇಹಭಾವದಲ್ಲಿ ಇರತಕ್ಕಂತಹ ಗುರುವು ಒಳ್ಳೆಯದನ್ನೇ ಮಾಡ್ತಾನೆ. ಹಾಗಾಗಿ ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿಯನ್ನು ಪಡೆದುಕೊಳ್ತೀರಾ. ಅದೇ ವೃಷಭ ರಾಶಿಯಿಂದ ಎರಡನೆಯ ಮನೆಯಾಗಿರ್ತಕ್ಕಂತಹ ವಿತ್ತ ಭಾವದಲ್ಲಿ, ಅಂದರೆ ಮಿಥುನ ರಾಶಿಯಲ್ಲಿ ಶತ್ರುವಿನ ಮನೆಯಾದ್ದರಿಂದ ಕುಜನು ಸ್ವಲ್ಪ ಮಟ್ಟಿಗೆ ದೇಹದಲ್ಲಿ ಅನಾರೋಗ್ಯವನ್ನು ಸೂಚಿಸಿದನಾದರೂ ಮಾಡತಕ್ಕಂತಹ ಉದ್ಯೋಗದಲ್ಲಿ ವಿತ್ತವನ್ನು ಅಂದರೆ ಲಾಭದಾಯಕವನ್ನು ಮಾಡುವವನು ಕುಜನು ಆಗ್ತಾನೆ. ಸ್ತ್ರೀಯರಿಗೆ ಹಾರ್ಮೋನು ಏರುಪೇರಾದಿಗಳನ್ನು ಸೂಚಿಸಿದರೂ ಆದಷ್ಟು ಬೇಗ ಮುಟ್ಟಿನ ಸಮಯದಲ್ಲಿ ಬರತಕ್ಕಂತಹ ನೋವನ್ನು ತೊಳತಕ್ಕಂತಹ ಶಕ್ತಿಯನ್ನು ಕುಜಗ್ರಹನು ಕೊಡ್ತಾನೆ. ಅದೇ ರೀತಿಯಾಗಿ ವೃಷಭ ರಾಶಿಯಿಂದ ಪಂಚಮ ಸ್ಥಾನದಲ್ಲಿರ್ತಕ್ಕಂತಹ ಕೇತುವು ಪುತ್ರರಿಂದ ಯಶಸ್ಸನ್ನು, ಪುತ್ರರು ಮಾಡತಕ್ಕಂತಹ ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ಯಶಸ್ಸನ್ನು, ಆದಾಯವನ್ನು ಸೂಚಿಸುತ್ತಾನೆ. ಅದೇ ರೀತಿಯಾಗಿ ಕ್ರೀಡಾಪಟುಗಳಿಗೆ ಕ್ರೀಡೆಯಲ್ಲಿ ಜಯವನ್ನು, ಜಯದಿಂದ ಯಶಸ್ಸನ್ನು, ಆ ಯಶಸ್ಸು ಧನರೂಪದಲ್ಲಿ ನಿಮಗೆ ಆದಾಯವನ್ನು ಕೂಡ ಕೇತುಗ್ರಹನು ತೋರಿಸಿಕೊಡ್ತಾನೆ. ವೃಷಭ ರಾಶಿಯಿಂದ 11ನೇ ಮನೆಯಲ್ಲಿ ಇರತಕ್ಕಂತಹ ಶುಕ್ರಗ್ರಹನು ಬಹಳ ಲಾಭ, 11ನೇ ಮನೆಯನ್ನು ಲಾಭಸ್ಥಾನ ಅಂಥೇಳಿ ಕರೆಯುವುದರಿಂದ ಶುಕ್ರಗ್ರಹನು ಉಚ್ಚನಾಗಿ ಮೀನರಾಶಿಯಲ್ಲಿರುವಾಗ ನಾನಾ ವಿಧವಾದ ಧನ ಆದಾಯವನ್ನು ಮಾಡುವ ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ಅಧಿಕವಾಗಿರ್ತಕ್ಕಂತಹ ಲಾಭವನ್ನು, ಸಾಂಸಾರಿಕ ಜೀವನದಲ್ಲಿ ಸುಖ ಪ್ರಾಪ್ತಿಯನ್ನು, ಶಯ್ಯಾಸುಖ, ಭೋಗ ಸುಖಾದಿಗಳನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಅದೇ ವೃಷಭ ರಾಶಿಯ ಸ್ತ್ರೀಯರಿಗೂ ಕೂಡ ಆಭರಣ, ಬಂಗಾರ, ಬೆಳ್ಳಿ ಆದಾಯವನ್ನು, ಅದರಿಂದ ಸಂತಸವನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಅದೇ ಲಾಭಸ್ಥಾನದಲ್ಲಿ ಬುಧನೂ ಇರುವುದರಿಂದ ವೃಷಭ ರಾಶಿಯವರಿಗೆ ಯಾರೆಲ್ಲ ಎಕ್ಸಾಮಲ್ಲಿ ಪಾಲ್ಗೊಂಡಿದ್ದೀರೋ ಆ ವಿದ್ಯಾರ್ಥಿಗಳಿಗೆ ಉತ್ತಮವಾಗಿರ್ತಕ್ಕಂತಹ ಅಂಕ ಪಡೆಯುವಿಕೆ, ಮುಂದಿನ ವಿದ್ಯಾಕ್ಷೇತ್ರಕ್ಕೆ ಅನುಕೂಲಗಳನ್ನು ಕೂಡ ಬುಧಗ್ರಹನು ಮಾಡಿಕೊಡ್ತಾನೆ. ಅದೇ ಲಾಭಸ್ಥಾನದಲ್ಲಿ ಇರತಕ್ಕಂತಹ ಶನೈಶ್ಚರನು ಪೂರ್ವಜನ್ಮದ ಪಾಪಗಳನ್ನು ತೋರಿಸಿಕೊಡುವುದರಿಂದ ಎಲ್ಲ ವಿಧವಾದ ಪಾಪಗಳ ಪರಿಹಾರಕ್ಕೋಸ್ಕರವಾಗಿ ಶನಿದೇವರ ದೇವಸ್ಥಾನಕ್ಕೆ ಭೇಟಿಯನ್ನು ನೀಡಿ ಎಳ್ಳಿನಿಂದ ದೀಪವನ್ನು ಹಚ್ಚುವಿಕೆ, 21 ಪ್ರದಕ್ಷಿಣೆಯನ್ನು ಮಾಡುವುದರಿಂದ ಲಾಭಸ್ಥಾನದಲ್ಲಿರ್ತಕ್ಕಂತಹ ಶನಿಯ ಎಲ್ಲ ದೋಷವೂ ಪರಿಹಾರ ಆಗಿ ಶನಿಯು ಕೂಡ ಶುಭಪ್ರದನಾಗುತ್ತಾನೆ. ಲಾಭಸ್ಥಾನದಲ್ಲಿ ಇರತಕ್ಕಂತಹ ಅಂದರೆ ಮೀನರಾಶಿಯಲ್ಲಿ ಶುಕ್ರನೊಂದಿಗೆ ಸಂಯೋಗ ಹೊಂದಿರತಕ್ಕಂತಹ ರಾಹು ಮಾಡುವ ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು, ಯಾರೆಲ್ಲ ವೃಷಭ ರಾಶಿಯವರು ಶೇರು ಮಾರ್ಕೆಟಲ್ಲಿದ್ದೀರೋ ಅವರಿಗೆ ಉತ್ತಮವಾಗಿರ್ತಕ್ಕಂತಹ ಆದಾಯವನ್ನು, ಷೇರು ಮಾರ್ಕೆಟಿನಲ್ಲಿ ಉತ್ತಮ ಸ್ಥಾನಮಾನಾದಿಗಳನ್ನು, ಯಾರೆಲ್ಲ ವೃಷಭ ರಾಶಿಯವರು ರಾಜಕೀಯದಲ್ಲಿದ್ದೀರೋ ಹೊಸದಾಗಿರ್ತಕ್ಕಂತಹ ಅಧಿಕಾರ ಪ್ರಾಪ್ತಿಯನ್ನು, ಅದರಿಂದ ಯಶಸ್ಸನ್ನು ಕೂಡ ರಾಹುಗ್ರಹನು ತೋರಿಸಿಕೊಡ್ತಾನೆ. ಈ ರೀತಿಯಾಗಿ ಈ ವೃಷಭ ರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ಬಹಳ ಉತ್ತಮವಾಗಿರ್ತಕ್ಕಂತಹ ಸಮಯವಾಗಿದೆ. ಆದರೆ ಜನ್ಮಸ್ಥಾನದಲ್ಲಿ ಅಂದರೆ ವೃಷಭ ರಾಶಿಯಲ್ಲಿರ್ತಕ್ಕಂತಹ ಗುರುವಿನ ಅನುಗ್ರಹ ಪಡೆದುಕೊಳ್ಳುವುದು ಬಹಳ ವಿಶೇಷವಾಗಿರುತ್ತದೆ, ಅನುಕೂಲಕರವೂ ಕೂಡ ಆಗಿರುತ್ತದೆ. ಈ ರೀತಿಯಾಗಿರ್ತಕ್ಕಂತಹ ಗ್ರಹಗತಿಯ ಮೇಲೆಗೆ ಇರತಕ್ಕಂತಹ ಎಲ್ಲ ಸುಖಗಳು ಕೂಡ ಅತಿ ಉನ್ನತವಾಗಿರ್ತಕ್ಕಂತಹ ಸುಖಗಳಾಗಿ, ಇನ್ನಷ್ಟು ಸುಖಗಳಾಗಿ ನಿಮಗೆ ಪ್ರಾಪ್ತಿಯಾಗಿ, ಶನೇಶ್ವರನಿಂದ ಸೂಚಿಸಲ್ಪಡತಕ್ಕಂತಹ ಸ್ವಲ್ಪ ಮಟ್ಟಿನ ಕಷ್ಟ ನಷ್ಟಗಳು ಕೂಡ ದೇವತಾ ಅನುಗ್ರಹದಿಂದ ದೂರವಾಗಿ ನಿಮ್ಮ ಇಷ್ಟಾರ್ಥಗಳನ್ನು ಗುರುರಾಯರು ಅನುಗ್ರಹಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ, ಸರ್ವೇ ಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.